ನೀ ಅಯ್ಯೋ, ಏನು ಚೆನ್ನಾಗಿ ಕಂಡಿಯವ ಯವ್ವ. ಇಂಥ ಸೀರೆ ಉಟ್ಕೊಳಕತ್ತಿತ್ತಕ್ಕಂತ ನಾವು ಉಟ್ಕೊಳಕತ್ತಿತ್ತ ಇಂಥ ಸೀರೆಯ, ಇಷ್ಟು ಮಟ್ಟಿಗೆ ಸೀರೆಯ ಜೀವನದಲ್ಲಿ ಆಯ್ತಿಲ್ಲ ಬಿಡು. ನೀನು ತರತ್ತಿದ್ದೆ, ಒಳ್ಳೆ ಪುಣ್ಯ ತಗೊಂಡ್ಬಂದಿದೆ ಬಿಡು. ಅನ್ಭವಿಸ ಇದು ಹಣ ಐಶ್ವರ್ಯಗಳ ಅನುಭವಿಸ ಅಂತ ಪುಣ್ಯ ತಂದ್ಬಿಟ್ಟಿದೆ ಬಿಡು. ನೋಡು, ನಾವು ಹಿಂಗೆ ಸಬಿಟ್ಟು ಹಿಂಗೆ ಸಾಯ್ತೀವಿ ಬಿಡು ಮಗ. ಸೀರೆ ನೋಡು ಮಗ, ಏನು ಚೆನ್ನಾಗದೆ. ಅಯ್ಯೋ ಅಯ್ಯೋ, ನಕ್ಲೇಸ್ ನೋಡವ, ನಕ್ಲೇಸ ಸಖತ್ತಾಗದೆ ಕಣ್ ಮಗ. ಹುಟ್ಟಿದಾಗ ಅಂತಿದ್ರು ಕಣವ, ಅವಳು ಈ ಗಂಡ ಮನೆಗೆ ಹೋದಾಗ ಅವಳಿಗೆ ಈಗ ಬರ್ತದೆ ಅಂತ ಅಂತಿದ್ರು. ನನ್ಗೆ ಗ್ಯಾರಂಟಿ ಕಟ್ಕೊಂಡಿದ್ದಿಲ್ಲ. ಈಗ ಗೊತ್ತಾಯ್ತು ಕಣ್ಮಗ, ಗೊತ್ತಾಯ್ತು. ನಮ್ಮ ಊರವರೆಲ್ಲ ಮಗ, ಅಕ್ಕಪಕ್ಕದವರೆಲ್ಲ ಮದುವೆ ಆಗ್ಬಿಡು ಒಂದ್ಸತಿ. ಮದುವೆ ಎಲ್ಲ ಆಗೋದ್ಮೇಲೆ ಕಾರ್ಲು ಉಂಟು ಬಿಡದ, ಊರವರೆಲ್ಲ ಹುರ್ಕೋಬೇಕು. ಹಂಗೆ ಯಾರ ಯಾರ ಅಂತ ಕೇಳಬೇಕು, ನಿನ್ನ ಪತ್ತೆ ಮಾಡಬೇಡ ಕಣ್ಮಗ. ಆವಾಗ ಅದೇ ಸೂರಿಗೆ ಹೇಳ್ಬಿಟ್ಟು ಒಂದು ಕನ್ನಡಕ ತೆಗೆಸ್ಕೊಬಿಡು, ಚೆನ್ನಾಗಿರೋ ಕನ್ನಡಕವ. ಸುಮ್ ಕುತ್ಕೊಂಡು ಕಾಪತ್ತಿಸ್ಬಿಡ ನನಗೆ. ಏನೇನು ನಳಿಯ ತ್ರಿಪುರ ಸುಂದರ ಅಲ್ವಾ, ಅದಕ್ಕೆ ಊರವ್ರಿಗೆಲ್ಲ ಮೆರವಣಿಗೆ ಮಾಡ್ಕೊ. ಅದೇ ನನ್ನ ಮಾನಮದೆ ಚೂರು ಪರ್ ಇರೋ ಮಾನಮದೆ ಅದು ಹೋಗ್ಲಿ ಅಂತ ಹೇಳೋದು ನೀನು. ನಿಂಗೆ ಇನ್ನೇನು ಬರೋಕಿಲ್ವ ನಿನಗೆ? ಬರೀ ಜನಗಳು ತೋರ್ಸೋ ಬಿಟ್ಟು ನೀನು ಗೊತ್ತೇ ನಿನಗೆ? ಇನ್ನೇನು ಗೊತ್ತಾಯ್ತಿಲ್ವ ನಿನಗೆ? ತೋರ್ಸೋತಾನೆ ಗೊತ್ತಾಗದು. ಮಗ, ಹಿಂಗೆ ಹಾಡ್ಬೇಡ್ದು ಕನ್ಕಂತ ನೀನು. ಏಯ್ ಹೋಗು, ನೀನು ಸುಮ್ಮನೆ ನನ್ನ ಪಾಡದ ನೀರು ಹಾಕ್ಬಿಡು ನೀನು. ಈಗ ನೀನು ಹೇಳ್ದಂಗೆ ಮದುವೆ ಆಯ್ತಾವನೆ ತಾನೇ, ಸುಮ್ಮನೆ ಇರು ನೀನು. ಯಾಕೆ ವಟ ವಟ ಅಂದಿ? ನಾನು ಇರೋದು ಗೊತ್ತು, ಸುಮ್ಮ ಕೂತ್ಕೋ. ಆ ಮಗ ತಿರಿ ಕಡೆ ಮಾತಾಡ್ಬೇಡ್ದು ಕಣವ. ಹಂಗೆ ಮಾತಾಡೋದ ನನ್ನ ಜೊತೆ ಕಡೆ ನಿಮ್ಮ ಅತ್ತೆ ಜೊತೆ ಕಾಡ್ಬಿಟ್ಟು. ಅವ ನಾನು ಯಾರ ಜೊತೆ ಹೆಂಗಿರ್ಬೇಕು ಅಂತ ನಂಗೆ ಗೊತ್ತು. ಸುಮ್ಕಿರವ ನೀನು. ಅದ್ಯಾಕೆ ನೀವು ಹಿಂಗೆ ಆಡಿ ನೀನು? ಅದಕ್ಕೆ ಹಿಂಗಾಡಿ? ಆ ದರಿದ್ರ ನನ್ನ ಮಗದ ಯಾವ ಈ ಮನೆ ಕಾಲು ಮುಡುಗುದ್ನೋ ಅವತ್ತಿಂದ ನೀನು ಬರೀ ಮಗಳು ಅನ್ನೋಕ್ಕಿಂತ ಹೆಚ್ಚಾಗಿ ಹಳಿಯ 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 ಅನ್ನೋದೇ ಆಯ್ತು ನೀನು. ನಿನಗೆ ಚೆನ್ನಾಗಿರೋ ಹಳಿಯ ಸಿಕ್ಬಿಟ್ರೆ ನಿನ್ನ ಇಡೀ ದಿವಸಕ್ಕೆ ಐತಿಲ್ಲ ಬಿಡು. ಒಂದು ದೊಡ್ಡ ಸರಪಣಿ ಮಾಡಿಸ್ಬೇಕಾಗೋದು ನಿನಗೆ. ಹೋಗವ, ನನ್ನ ಮಾತಂದ್ರೆ ಐತಿಲ್ಲ ಕತೆ ನಿನಗೆ. ಕಡಂಗಿರ್ತಿಲ್ಲ ಒಯ್ದಿ ಕಡಂಗೆ. ನೀನು ಏನಾರ ಅಂದ್ರುವೆ ಹಾಡಿದ್ರುವೆ ನಾನು ಒಂದು ಮಾತಾರೆ ಅಂದಿದ್ದನ ಯಾವಾಗ್ಲಾರೆ? ಯಾಕಂದಿಯವ, ಯಾಕಂದಿ? ಈಗ ನನ್ನಿಂತಾನೆ ನಿನ್ನ ಏನು ಸುಖವಾಗಿರ್ಬೇಕು ಅಂದ್ರುವೆ ಈಗ ಒಳ್ಳೆ ಕಲ್ವ ಮಗ. ಇದೆಲ್ಲ ನೀನು ಮಾತಾಡ್ತಿದ್ದೆಲ್ಲ ನಿನ್ನ ಮಗ ಮಗ ಅಂತ ಅವನು ಮಗನು ಮಾತಾಡ್ತಿದ್ರಲ್ಲ, ನಿನ್ನ ಮಗ ಆಗ್ಲಿ ನೀನಾಗ್ಲಿ ನನ್ಗೆ ಏನಾರು ಮಾಡಿದ್ರ? ಬರೀ ಅಂದೆ ಊರ್ ಜಮೀನ ಮಾರ್ತೀನಿ ಮಾರ್ತೀನಿ ತಾಳು, ನನ್ನ ಮಗಳನ್ನ ಇವತ್ತು ಮದುವೆ ಮಾಡ್ಬಿಟ್ರೆ ನಾಳೆಗೆ ಅವ್ನು ಕರ್ಗಿರೋನೋ ಬೆಳಗಿರೋನೋ ನಾಳೆಗೆ ಏನಾರು ಅಂತಾನೆ ಹಾಡ್ತಾನೆ ಅಂತ ಏನಾದರೂ ನೀವು ಯಾರಾದರೂ ಯೋಚನೆ ಮಾಡಿದಿರವ ನೀವು? ಬರೀ ದುಡ್ಡು ದುಡ್ಡು ದುಡ್ಡು, ಬರೀ ಕಾಸು ಕಾಸು, ಬರೀ ಪುಕ್ಸಟ್ಟೆ ಇಸ್ಕೊಳಕ್ಕೆ ಹೊಡೆದಾಡ್ತಿದ್ರಿ. ಒಂದು ಮರ್ಯಾದೆ ಬೇಡವವ? ನಾವು ಅವ್ರ ತಕ್ಕನಾಗಿರ್ಬೇಕು ಕಣವ. ಯಾಕವ ನೀನು ಹಿಂಗೆ ಆಡ್ತಿದ್ದೆ? ಅರ್ಥ ಮಾಡ್ಕೊಳಕ್ಕಿಲ್ವಲ್ಲವ ನೀನು? ಅವ ನೀನು ಸುಮ್ಮನೆ ನನಗೆ ಚಿಟ್ಟಿಡ್ಸ್ಬಿಡ ಕಣವ. ನಾನು ನೋಡಿ ನೋಡಿ ಸಾಕಾಗ್ತೀನಿ ನೀನು. ಏ, ಒಂದ್ಸಲ ಎರಡು ಸಲ ಚಂದ. ಏ ಮಗ, ಅವನ್ನೆಲ್ಲ ತಲೆ ಕೆಡ್ಸ್ಕೊಬೇಡ, ಸುಮ್ಮ ಕೂತ್ಕೊಂಡು ನೀನು. ಎಲ್ಲರೂ ದುಡ್ಡು ಕೊಟ್ಟು ಮದುವೆ ಮಾಡ್ಕೊಂಡು ಹೋಗ್ಬೇಕು. ಈಗ ತಂದಿರ್ಬೇಕು. ಆ ಈಗ ನೀನು ತಂದಿದೀಯೇ? ಹೊಲ ಇದ್ರೆ ಅಂತ ಕಾಯ್ತಾರೆ ಕಣ್ ಮಗ. ಎಂತಿದೋ ದೇವ್ರು ಕೊಟ್ಟಿದ್ದೆ ಅಂತ ಕೂಸ್ಕೀಸಾದ್ರೆ ನಾ ಕೂಸ್ಕೀಸ್ರು ಬರೀತೀನಿ ಬಿಡು. ನಚ್ಕೊಂಡು ಕುತ್ಕೊಬಿಟ್ರೆ ಆಸ್ತಿ ಬರೀತೀನಿ ಅಂತ ಚೊಂಬಿಡ್ಕೊಂಡು ತಿರುಪತಿಗೆ ಹೋಗ್ಬೇಕಾಯ್ತದೆ ನಾನು ಗೋವಿಂದ ಗೋವಿಂದ ಅನ್ಕೊಂಡು. ಸುಮ್ ಕುತ್ಕೋ. ಅಲ್ಲ ಕಣ್ ಮಗ, ಬತ್ ಬತ್ತ ಮೂರು ಕಾಸು ಮರ್ಯಾದೆ ಕೊಡಕ್ಕಿಲ್ವಲ್ಲ ಅವ್ವ ಅಂತ ನೀನು ಕೊಟ್ರಲ್ವವ ನಾನು ಕೊಡೋದು? ಬರೀ ಬ್ಯಾಡ್ದೆಲ್ಲ ಮಾತನಾಡ್ತಿದ್ದಿ ಸಂಜೆ ಗಂಟೆ, ಯಾವ ಮಾತು ಇಲ್ಲ ನಿಂದು. ಬಿಡವ. ಯಾವ ಮದುವೆ ಅಂತ ನಂಗೆ ಗೊತ್ತಾಕಿಲ್ಲ. ಒಂದು ಜನ ಇಲ್ಲ, ಏನಿಲ್ಲ. ನನ್ನ ಮನಸ್ಸಲ್ಲಿ ಭಾರಿ ಆಸೆ ಇದೆ ಕಣವ, ದೊಡ್ಡದಾಗೆ ನಾಲ್ಕು ಜನ ಮುಂದೆ ಮದುವೆ ಆಗಬೇಕು ನಾನು ಅಂತ. ಏನಂದ್ರೆ ಜೈಲಲ್ಲಿ ಇರಂಗಿ ಇವ್ನಿ ನಾನು. ಒಬ್ರು ಅಕ್ಕಪಕ್ಕದವ್ರು ಕರೆಯಂಗಿಲ್ಲ, ಏನಿಲ್ಲ. ಇದೇನು ಮದುವೆ ಅಂದಾರ? ಮುಚ್ಚುಂಕತೆ ಊರನ್ನೆಲ್ಲ ಕರೆದ್ಬಿಟ್ಟು ಸಾರ್ಸು. ನಿಮ್ಮ ಅಣ್ಣ ಕಡಿಮೆ ಸಾಲ ಮಾಡೋನಲ್ಲವ, ಅವರೆಲ್ಲ ಬಂದು ಉಗ್ದುಕೊಂಡು ಉಪ್ಪಾಕೊಂಡು ಹೋಗ್ಲಿ. ತೀರಪರ ಮಾನ ಮರ್ಯಾದೆಲ್ಲ ಹೋಗ್ಲಿ. ಈಗ ಉಳ್ದದೆ ಮಾನ ಮರ್ಯಾದೆ, ಈಗ ಹೋಗ್ದನೆಯ. ಬಾಯಿ ಮುಚ್ಕೊಂಡು ಕುತ್ಕೊಬಿಡು ನೀನು. ಆ ಬಾಯಿ ಮುಚ್ಕೊಂಡು ಕುತ್ಕೋ. ದೊಡ್ಡವ್ರು ಮಾಡಿ ಏನು ಮಾಡಬೇಕು ಎತ್ತ ಮಾಡಬೇಕು ಅಂತ ಅವ್ರು ತೀರ್ಮಾನ ಮಾಡ್ತಾರೆ, ಅರ್ಥ ಆಯ್ತಾ? ಒಂಚೂರ ಒಯ್ದ ಬಂದಾಗ ಮುಖವ ಒಂಚೂರು ನೆಗ್ ಮುಖ ಮಾಡ್ಕೊ.
ಏನು ಈ ಕಾಲದಲ್ಲಿ ಏನು ಒಂಚೂರು ಅದೇನೋ ಮೇಕಪ್ ಮೇಕಪ್ ಮಾಡಿಬಿಟ್ರೆ ಹೊಸಿ ಚೆನ್ನಾಗದಾರ. ಮೇಕಪ್ ಮಾಡಿಬಿಟ್ರೆ ಆ ಮದುವೆ ಮುಂಜಾನೆಲ್ಲ ಕರ್ಕೊಂಡು ಹೋಗ್ತಾರಲ್ಲ, ಅದೇನೋ ಅಂತಾರಲ್ಲಪ್ಪ, ಅದೇ ಕೂದಲೆಲ್ಲ ಕಡ್ಡಿ ಮಾಡಿಸ್ಕೊಂಡು ಅಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ಏನು ರಾಜ್ಕುಮಾರ್ ರಾಜ್ಕುಮಾರ್ನಾಗ ಮಾಡ್ತಾರೆ. ಅಂಥದ್ರಲ್ಲಿ ನೀನು ಯಾಕಂಗಡಿಗೆ ಏನು ಕಪ್ಪು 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 ಅಂತ ಏನೋ ಏನೋ ಅಂತ ಚೆನ್ನಾಗಿ ತೊಳ್ಕೊಂಡು ಕುಡಿಯೋರಂಗೆ. ಏ ಬಿಡವ, ಅಪ್ಪನು ಹಂಗೆ ಕರಿ ನಂಗಿದ್ದ. ನೀವು ನೋಡಿ ಎಷ್ಟು ಚೆನ್ನಾಗಿ ಉಟ್ಕೊಂಡಿದ್ದೀರಿ. ಗಣೆ ಬರಕನವ, ಅದಕ್ಕೆ ನಾನು ನನ್ನ ಗಣೆ ಬರ ತಂದ್ಬಿಟ್ಟಿರವ, ನಿನ್ನ ಸಲನೆ ಮಾಡ್ಬಿಟ್ಟಿರವ. ಆ ಒಂದು ಉದಾಹರಣೆ ಹೇಳೋಣ. ಹಾಂ, ನಾನುವೇ ಗಂಡು ಬಂದಾಗೆಲ್ಲ ಹಾಡ್ಕೊಳ್ಳೋಣ ಗಂಡುಗಳ ಮೂಗು ಚಂದಿಲ್ಲ, ಕಣ್ಣು ಚಂದಿಲ್ಲ, ಕಾಲು ಚಂದಿಲ್ಲ, ಕೈ ಚಂದಿಲ್ಲ ಅಂತ. ಲಾಸ್ಟ್ಗೆ ನಿಮ್ಮಪ್ಪ ಕರಿ ವಡ ಸಿಕ್ತ ನನಗೆ, ಗೊತ್ತಾ? ಕರಿ ವಡ ಸಿಕ್ಕಿ ಆ ನನ್ನ ಮಗನ ಕುಡ್ಕ ನನ್ನ ಮಗ, ಇಸ್ಮಿಟ್ಗಾರ ನನ್ನ ಮಗ, ಎಡ್ತಿ ಮಗ ಹಿಟ್ ತಂದು ಹಾಕ್ಲಿಲ್ಲ. ಗೇಯ್ಕೊಂಡು ಗೆತ್ಕೊಂಡು ಈ ನನ್ನ ಮಗನ ಸಾಕೊಂಡು ಒಬ್ಬನೇ ಮಗ ಅನ್ಕೊಂಡು ಉಣ್ಣಕದ ಊಟ ಕೊಟ್ರೆ ಆ ಊಟನ ಸೊಂಟ ಕಟ್ಕೊಂಡು ಬಂದು ತಿನ್ನಿಸಿ ಉಣಿಸಿ ಸಾಕಿ ಆ ಮುರ್ಕುಲ್ ಮನೇಲಿ ನೀಸಿ ಮಾಡಿ ಮಟ್ಟಿದ್ಕೆ ಕೊನೆಗೆ ತಿಕ್ಕ ಬೋಲ್ತ್ಕತ್ಲೆ ಯಾವಳ ಕರ್ಕೊಂಡು ಇದ್ದ ಅಲ್ವಾ? ನಿನ್ನ ಹೆಂಗ ಬೋಲಿಸ್ಕೊಂಡೆ, ಬೋಲಿಸ್ಕೊಂಡು ಏನೋ ನಿನಗೆ ಗೊತ್ತು, ಈ ಬಾಡಿಗೆ ಮನೆಗೆ ಬಂದು ಏನೋ ಮನೆಗೆ ಕೆಲ್ಸಕ್ಕೆ ಹೋಗೋದು ಅನ್ಕೊಂಡು ನಾನು ಇದ್ದದಕ್ಕೆ ಏನೋ ದೇವ್ರ ದಾರಿ ತೋರಿ ಕರ್ಗೋ ಬೆಳಗೋ ಒಂದು ಕಂಕಣ ಬರ ಕೂಡಿ ಬಂತು. ಈ ಮದುವೆ ಮುಂಜಿ ಮಾಡ್ಕೊಂಡು ನಿನ್ನ ಪಾಡು ನಿಂತಿದ್ರೆ ನಮ್ಮ ಖುಷಿ ಅಲ್ವವ? ಹಾಂ, ಖುಷಿ ತಾನೇ? ಅಂತಿದ್ರಲ್ಲಿ ನೀನು ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಚಂದವಾ? ಹಂಗೆ ಮಗ ಯಾವತ್ತುವೇ ಹಾಡ್ಕೋಬೇಡ್ದು, ಕಪ್ಪು ಬೇಡಿ ಅಂತ ಅನ್ಬೇಡ್ದು, ಅರ್ಥ ಆಯ್ತಾ? ನಿನಗೆ ನಾನು ಹೇಳಿ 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 ಸಾಕಿಗೆ ನನಗೆ ಹುಚ್ಚಿ ಆಗ್ಬಿಟ್ಟಿದ್ದು ಹುಚ್ಚಿ. ನೀನು ಮುಂದೆ ಹೇಳಕ್ಕಿಲ್ಲ. ಚೆನ್ನಾಗಿ ಗಂಡನ ಜೊತೆಗೆ ನೇಗಾಡ್ಕೊಂಡು ಖುಷಿಯಾಗಿ ಹೊಂದಾಣಿಕೆಯಾಗಿ ಸಂಸಾರ ಮಾಡ್ಕೊಂಡು ಹೋಗೋದು ಕಲ್ತ್ಕೊಂಡು ನೀನು ಸಾಕು. ಇನ್ನೇನು ತಗ್ಲಾಕ್ಬಿಟ್ಟಿಲ್ಲ ಕೊನೆಗೂ ಮಗಳು ಮನಸ್ಸು ಏನಿರೋದು ಎತ್ತಿದ್ದು ಅಂತ ಅರ್ಥ ಮಾಡ್ಕೊಳ್ಳೋದಾನೆ ದುಡ್ಡು ದುಡ್ಡು ಅಂತ ಸತ್ಯಲ್ಲ, ಇನ್ನೇನು ಬೇಕು ಬಿಡು. ನನ್ನ ಬಗ್ಗೆ ನೀನು ಯಾಕೆ ಯೋಚನೆ ಮಾಡ್ತಾ ಇದ್ದೀ? ನೀನೇನು ಯೋಚನೆ ಮಾಡೋಂಥದ್ದು ಏನೂ ಇಲ್ಲ ಕತೆ ಬಿಡವ. ಏನೋ ನಾನು ನೀನೇನು ಯೋಚನೆ ಮಾಡಿ ಏನೇನು ಮದುವೆ ತಪ್ಪಿಸ್ಬಿಟ್ಟಿಯಾ ಅದು ಮಾತ್ರ ಅನ್ಬೇಡ ಕಣೆ ಮಗ. ಏನಾರ ಆಗಲಿ ನಾನು ನಿರ್ಧಾರ ಮಾಡ್ಕೊಬಿಟ್ಟೆ ಕಣೆ ಮಗ. ನಾನು ಅದೇ ಮನೆಗೆ ಮದುವೆ ಮಾಡೋದು, ಅವನಿಗೆ ಮದುವೆ ಮಾಡೋದು ನಿರ್ಧಾರ ಮಾಡ್ಕೊಬಿಟ್ಟೆ. ಅವನೇ ನನ್ನ ಅಳಿಯ, ಹೆಮ್ಮೆಯಿಂದ ಹೇಳ್ಕೊತೀನಿ, ಅವನೇ ನನ್ನ ಅಳಿಯ, ಕೆಲಸದಲ್ಲವನೇ, ಗೌರ್ಮೆಂಟ್ ಕೆಲಸದಲ್ಲವನೇ ಅಂತ ಗೊತ್ತಾ? ಹೇಗದೆ ಅವನಿಗೂ ನಿನಗುವೆ.
ಅವ್ವ ಅವ್ವ, ಏನವ್ವ? ಹಾಂ, ನಂದಿನಿ ಮಹಾಲಕ್ಷ್ಮಿ ಅಂತ ಕಾಣ್ತಾ ಕೂತಳಲ್ಲವ. ಏನವ ಇವಳು? ನನ್ನ ತಂಗಿ ಅವ ಇವಳು. ದೊಡ್ಡ ಶ್ರೀಮಂತರ ಮನೆ ಹುಟ್ಟಬೇಕಾಗಿತ್ತು ಕಣವ ಇವಳು. ಓ, ಭಾರಿ ಚೆನ್ನಾಗಿ ಕಾಣ್ತಾಳ ಕಣವ.
ಏನಂತಲ? ಹಾಂ, ಅದಕ್ಕೆ ತಾನೇ ಮಾರಾಣಿ ಹಂಗಿರ್ಲಿ ಅಂದ್ಬಿಟ್ಟು ಶ್ರೀಮಂತರ ಮನೆಗೆ ಮದುವೆ ಮಾಡ್ತಾ ಇರೋದು ನಿನ್ನ ತಂಗಿಯ. ಹಾಂ, ಇನ್ನೇನಿಲ್ಲ, ಅವಳು ಯಾವತ್ತಿರೋ ರಾಣಿ ಕಲ, ಇದಕ್ಕೇನು ಕಮ್ಮಿ ಇಲ್ಲ. ಅವನ ಮಗನುವೆ ಪುಕ್ಸಟ್ಟೆ ಗಂಡ ವಾಡ್ ತುಂಬ ಉಂಡ ಅಂತ ಇಂತೆ ರೈಲ್ ಮಾತ್ಕೊಳಗೆ ಉಬ್ಬುಸಿ ತಾಕ್ಬಿಡ್ತಾರೆ ಮಾತ್ರ, ನಂಬಿಸ್ಬಿಟ್ಟು ಕುತ್ತಿಗೆ ಕುಯ್ದ್ಬಿಡ್ತಾರೆ ಅವನ ಮಗನುವೆ.
ಭಾರಿ ಚೆನ್ನಾಗಿ ಕಾಣ್ತಾಳ ಕಣವ, ಭಾರಿ ಸೂಪರ್ ಕಾಣ್ತಾಳ ಕಣವ. ಹಂಗೆ ಕಾಣ್ತಿಲ್ಲ ಕಣವ, ಸಖತ್ತ ಕಾಣ್ತಾ ಕೂತಾಳೆ ನಂದಿನಿ. ನಂದಿನಿ, ಇನ್ನೇನು ಬೇಕವ? ಇನ್ನೇನು ಬೇಕು ಕೇಳು, ತಂದು ಕೊಟ್ಟನು.
ಅಂತ ಬರ್ತಾನೆ ಕಂಡ್ರೆ ಮತ್ತೆ ದುಡ್ಡುಗಾಗಿ ಉಟ್ಕೊಂಡು ಕೂತಾನೆ. ಹೆಡ್ತಿಗೆ ತಾಕಾಗದನೆ ಓಡಿಸ್ಬಿಟ್ರು. ಅಲ್ಲ, ಅಣ್ಣ ಕರೀತಾ ಇಲ್ವಾ? ಅದೇ ಅತ್ತಗೆ ಏನ ಮಾಡ್ಕೊಂಡು ಕೂತಿದೀಯೇ? ಅಣ್ಣ ಪಟ್ಟಿ ಹಾಸೆ ಮಾಡ್ತಾನೆ. ಇಲ್ಲ ನೋಡು, ನೆಕ್ಲೆಸ್ ನೋಡು, ಅವಳು ಕತ್ತಿಗೆ ಎಷ್ಟು ಚೆನ್ನಾಗಿ ಕಾಣ್ತದೆ. ಇಲ್ಲ ನೋಡ್ರ, ಅವಕ್ಕೆ ನೋಡ, ಇದಕ್ಕೆ 3000 ಅಂತ ಕರವ ಲೇಕೆ.
ಓ, ಏನು ಹೇಳ್ತಿದ್ಯವ?
ಉಂಕರಪ್ಪ.
3000 ಇದ್ರೆ ನಮ್ಮ ಮನೆ ಬಾಡಿಗೆ ಕಟ್ಟಕ್ಕೆ ಆಗೋದಿಲ್ಲವ 3000 ಅವ್ವ.
ಉಂಕಲ ಸೂರಿ ಹೊಲ್ಸ್ಕೊಂಡ್ ಕೊಟ್ಟಿರೋದು 3000 ರೂಪಾಯಿ ರವಿಕೆಯ. ಆಮೇಲೆ ದಾರ ಸೀರೆಗೆ 5000 ಅಂತ ಕಲ. ಓಸಿ ಚೆನ್ನಾಗಿದೆ ಸೀರೆ, ತೋರಿಸಿದ್ದು ಕಣ. ಏ ತೋರ್ಸಪ್ಪ, ಅಮ್ಮ ಬೆಲ್ಲ ಅದಲ್ಲ. ಸುಮ್ ಕೂತ್ಕೋ, ಗೊತ್ತಿದ್ರು ಮಾತಾಡ್ಬೇಕು.
ಒಲೆಗೆ 5,000, ಸೀರೆಗೆ 15,000.
ಹಾಂ, ಏನು ನಂದಿನಿ, ಏನು ಏನು ಆ ಹುಡುಗ ದುಡ್ಡಿಗೆ ಬೆಲೆನೇ ಕೊಡಕ್ಕಿಲ್ಲ ಹಂಗಾರೆ?
ಬಿಡು ಲಾ ನವೀನ, ನಿಜ ಇಲ್ಲ ನೀನಾರು ಇಷ್ಟೊಂದು ದೊಡ್ಡ ಸೀರೆ ತತ್ತಿದ್ಲ?
ನಿಜವಾಗ್ಲೂ ಇಲ್ಲ ಕಣವ, ನಾನು ಯಾವ ಮಮ್ಮಲ್ಲಿ 1,000 ರೂಪಾಯಿ ಮೇಲೆ 1 ರೂಪಾಯಿ ಕೊಡ್ತಿಲ್ಲ ಕಣವ.
ಇಲ್ಲ ಹೆಂಗ್ ತಂದಿದ್ದಾನು?
ನಾವ ಭಾರಿ ಒಳ್ಳೆಯವನು ಮಾತ್ರ, ಚಿನ್ನದ ಕೋಳಿ ಕಣವ ಅವನು, ಚಿನ್ನದ ಕೋಳಿ ಕಣವ. ಏನಾರೇ ಮಡಗಿದನವ ದುಡ್ಡು? ಅವ ಕಾರ್ ತಗೋಬೇಕಂತೆ ಕಣವ. ಆ ಕಾರಾದ್ರ ಅದನ್ನ ಮಾರ್ಬಿಟ್ಟು ಹೊಸ ಹೊಸ ತಗೊಂಡನಂತೆ ಮದುವೆಗೆ.
ಹಾಂ, ನನ್ನ ಮಗ ಕುಣ್ಸ್ಕೊಬೇಕು ಅದಕ್ಕೆ ಹೇಳ್ತಾನೆ ಕಣಪ್ಪ, ಒಂದ್ಸಲ ಊರ್ಗ್ ಹೋಗ್ಬಿಡದ ಒಂದ್ಸತಿ ಅಂತ. ಅದು ಏನೋಣ ಆಗ ಕೆಲಸ ಮಾತಾಡಿ, ಸುಮ್ ಸುಮ್ಮನೆ ಏನೇನೋ ಮಾತಾಡ್ಬೇಡಿ.
ಯಾಕವ ಹಿಂಗಡಿ ಹಿಂಗೆ ಮಗ ಗಿಟ್ಟ ಕಂಡ್ರೆ ಅಷ್ಟೇ ಬಿಡು.
ಮಾತಿದ್ರು ಇನ್ನು ಯಾವ ಸುದ್ದಿ ನಿಲ್ವಲ್ಲಣ್ಣ ನೀನು ಅವನುವೆ ಬರೀ ಅದೇ ರಾಗ ಅದೇ ಹಾಡು. ಹುಡು ಮಾತಾಡ್ಲಿ, ಮಾತಾಡಕ್ಕೆ ಕಾಸು ಕೊಡ್ಬೇಕಾ? ನಂದಿನಿ, ಹಿಂಗೆ ಇಂಚ್ಕೊತಿದ್ಯಲ್ಲ ನೀನು, ಒಂದು ಮಾತಾಡಕ್ ಕುಡಿಕಿಲ್ಲ, ಒಂದು ಕತೆ ಆಡಕ್ ಕುಡಿಕಿಲ್ಲ, ಯಾವ್ದು ಅಂತೀವಿ ಹಿಂಗೆ ಇಂಚ ಮಾತು ಚೆನ್ನಾಗಿ ಕಲ್ತಿದ್ದಿ.
ಆ ತಂಗಿಗೆ ಏನು ಬರ್ತದದು ಅಂದ್ರೆ ಅಲ್ಲಿ.
ಅಣ್ಣನ ಎಷ್ಟಂದ್ರು ತಂಗಿನೇ ಮೇಲ್ ಮಾಡ್ತಾನೆ ಸುರಿ. ಅದೇ ಆ ಪಾಪ ಹೆಣ್ಣಿನ ಮನೆಯವರು ಯಾವ ಜಾಸ್ತಿ ಜೋರಾಗೇನು ಬೇಡ, ಸಿಂಪಲಾಗಿ ಮಾಡ್ಕೊಳ್ಳೋದು ಮದುವೆಯ ಅಂತ ಅಂತಾರೆ ಕಣಪ್ಪ.
ಯಾಕಪ್ಪ ಹಂಗಂತವ್ರೆ?
ಯಾಕನಪ್ಪ, ಎಲ್ಲ ಅವ್ರ ತಾವು ದುಡ್ಡು ಕಾಸು ಇಲ್ವಲ್ಲ, ಅದಕ್ಕೆ ನಾವೇ ಮಾಡ್ತೀವಿ ಅನ್ನಿಸ್ಕೆ ಬ್ಯಾಡಿ, ಸಿಂಪಲಾಗಿ ಮಾಡಿ ಸಾಕು, ದೇವ್ರ ಅದಕ್ಕೆ ಒಳ್ಳೇದು ಮಾಡಲಿ ಅಂತ ಅಂತಾರಪ್ಪ. ನಮ್ಮ ಕಡೆಯಿಂದ ಒಂದು 50 ಜನ, ಅವ್ರ ಕಡೆಯಿಂದ 50 ಜನ ಬಂದಾರಂತೆ, ಸಿಂಪಲಾಗಿ ಮಾಡೋದ. ನಿನ್ಗೆ ಏನೋ ಫೋಟೋ ಗಿಟ ಸೂಟ್ ಮಾಡಿಸ್ಕೊಳ್ಳಿ, ನೀನು ಸಪ್ರೇಟಾಗಿ ಮಾಡಿಸ್ಕೊಳ್ಳಿವಂತೆ.
ಹ್ಞೂ ಸರಿ ಬಿಡಪ್ಪ, ನೀವು ಹೆಂಗೆ ಹೇಳ್ತಿದ್ದೀರ ಹಂಗೆ ಮಾಡೋದ. ಅಲ್ಲ ಕಣಪ್ಪ, ನನ್ನ ಫ್ರೆಂಡ್ಗಳೆಲ್ಲ ಜಾಸ್ತಿ ಅವ್ರೆ, ಅವ್ರಿಗೆಲ್ಲರನ್ನೂ ಕರಿಬೇಡವಾ?
ಬಿಡು ಸುಮ್ಮನೆ, ಯಾಕೆ ಒಂದ್ಸಲ ಬೀಗ್ರೂಟಕ್ಕೆ ಕರಿತೀವಲ್ವಾ, ಅಲ್ಲೇ ಊಟ ಹಾಕ್ಸೋರು ಮುಗೀತು.
ಅಮ್ಮ, ಅಪ್ಪ ಹಿಂಗೆ ಅಂತವ್ರಲ್ಲಮ್ಮ.
ಬಿಡಪ್ಪ, ಅದು ಸರಿ ಕತೆ, ಅಪ್ಪ ಹೇಳೋದು ಸರಿ ಕತೆ. ಇವತ್ತು ಅರ್ಶಿನ ಶಾಸ್ತ್ರ ಮುಗಿಸ್ಬಿಡೋದ, ಆಮೇಲೆ ಸಿಂಪಲ್ ಮಾಡ್ಕೊಂಡ್ರೆ ಆಯ್ತು. ಸುಮ್ಮನೆ ಜನಗಳು ಸರಿ ಇಲ್ಲ, ನಾವು ಎಣ್ಣೆ ಹುಡ್ಕಿ ಹುಡ್ಕಿ ದೇಶಗಳೆಲ್ಲ ಹೋಗಿ ಬಂದೀವಿ, ಒಂದು ಒಪ್ಪಿಗೆ ಆಗದೆ ಇದೊಂದು ಆಗದೆ, ಆಮೇಲೆ ಜನಗಳು ತಲೆಗೆಲ್ಲ ಕೆಡಿಸ್ಬಿಟ್ಟರು. ಸುಮ್ಮನಿರು ಸಾಕು, ಇದಕ್ಕೆ ಒಂದು ಒಳ್ಳೇದು ಮಾಡಲಿ, ಬಂದು ಬಾಳ್ಕ ಬಂದಿಕೊಂಡು ಹೋಗ್ಲಿ. ಅಪ್ಪ ಆಮೇಲೆ ಇನ್ನೂ ಒಂದು ಕಣಪ್ಪ, ಹೆಣ್ಣು ಒಸಿ ಚೆನ್ನಾಗಿದ್ದದ, ಭಾರಿ ಚೆನ್ನಾಗಿಳಕಲ್ಲ, ಅದೇ ಸೀರೆ ಕಟ್ಟಿಸಿದ್ವಲ್ಲ, ಅದನ್ನ ಉಡ್ಸ್ಕೊಂಡು ಫೋಟೋ ಕಳಿಸಿದ್ಲು, ಒಸಿ ಚೆನ್ನಾಗಿಲ್ಲಕಲ್ಲ, ಏನು ಮಹಾಲಕ್ಷ್ಮಿ ಹಂಗವಳೆ.
ಹೌದಮ್ಮ, ನಂದಿನಿಯರು ತುಂಬ ಚೆನ್ನಾಗಿದ್ದಾರೆ.
ಏನೂ ಇಲ್ಲ ನನಗೆ ಅಂದ ಚಂದ ಕಥೆಲ್ಲ ಹೆಣ್ಣದೇ ಒಂದು ಚಿಂತೆ. ಯಾಕೆಲ್ಲ ಚಿಂತೆ ಮಾಡಿಯೇ? ನಾನು ನಿನ್ನ ಬಾಳ್ಕೊಂಡು ಹೋಯ್ತಾ ಇಲ್ವಾ? ನಾನು ಕರ್ಗಿಗೆಲ್ಲ ಬಿಟ್ಬಿಟ್ಟಿದ್ದಾನೆ ನಾನು. ಹಾಂ, ಹಂಗೆ ನನ್ನ ಮಗನ ಒಳ್ಳೆದಾಗ್ತಕ್ಕ ಬಿಡೆ.
ಕರೆಕ್ಟ್ ಕಣಮ್ಮ, ನೋಡು ಅಪ್ಪ ಹೇಳ್ತಾವ್ರಲ್ಲ, ಕರೆಕ್ಟಾಗಿ ಹೇಳ್ತಾವ್ರೆ. ನೆಂಟ್ರುಗಳು ಜಾಸ್ತಿ ಕರೆಯೋದೇನು ಬೇಡ ಕಣಮ್ಮ ನೀನು. ನಿಮ್ಮ ನೆಂಟ್ರುಗಳೆಲ್ಲ ಒಂಥರ ಸರಿ ಇಲ್ಲ, ಅದು ಇದು ಅಂತೆಲ್ಲ ಏನೇನಾರು ಮಾತಾಡ್ತಾರೆ, ನಂಗೆ ಬೇಜಾರಾಯ್ತದೆ. ತುಂಬ ರಿಟ್ ಮಾಡವ್ರೆ ಅವ್ರು, ಓದಿಸ್ತೀನಿ ನಮ್ಗೆಲ್ಲರಿಗೂ. ಜಾಸ್ತಿ ಕರಿಬೇಡ ಕಣಮ್ಮ, ಹೆಂಗೋ ಇದ್ದಂಗೆ ಮಾಡ್ಕೊಳ್ಳೋಣ ನಾವು.
ಗಂಗೆ, ನೀನು ಅಷ್ಟೇ, ನಿಮ್ಮ ಎಷ್ಟು ಜನ ಕರಿಬೇಕು ಅಷ್ಟು ಜನ ಕರಿ, ಸುಮ್ಮನೆ ಹೊಟ್ಟೆ ಕಿಟ್ ಕಿತ್ ಪಡೋರ್ನೆಲ್ಲ ಕರೆಯಕ್ಕೆ ಹೋಗ್ಬೇಡ ನೀನು, ಸರಿಯಾ? ಮೊದಲೇ ನಿಮ್ಮ ಯಾರು ಕೊಟ್ಟರು ನಿಮ್ಮ ಮಗನಿಗೆ ಎಣ್ಣ, ಕೆಲಸ ಇವ್ರು ಯಾರು ಕೊಟ್ಟರು ನಿಮ್ಮ ಮಗನಿಗೆ ಎಣ್ಣ ಅಂತ ಸುಮ್ಮನೆ ತಲೆ ತಿಂದೆ ತಕ್ಬಿಟ್ಟವ್ರೆ ಜನಗಳೇ. ಬೇಡ ಅನ್ಸ್ಬಿಡುತ್ತೆ ನಮಗೆ, ಯಾರು ಸಂಟೆನೂ ಬೇಡ, ನನ್ನ ಮಗನ ಸಂಸಾರ ಒಂದು ಚೆನ್ನಾಗಿರುತ್ತೆ ಸಾಕು ನಮಗೆ. ಹಂಗೂ ಸಿಂಪಲ್ ವಿಷ್ಣು ಶಾಸ್ತ್ರ ಮುಗಿಸ್ಬಿಡೋದ, ಮದುವೆ ಮಾಡಿಸ್ಬಿಡೋದ, ಊಟಕ್ಕೆ ಬೀಗ್ರ ಊಟಕ್ಕೆ ಒಂದ್ಸಲ ಬಂದು ಕರೆಸ್ಬಿಡೋದ, ಊಟ ಮಾಡ್ಕೊಂಡು ಹೋಯ್ತಾರೆ ಅಷ್ಟೇ. ಆಶೀರ್ವಾದ ಮಾಡಕ್ಕೆ ಬರಕಿಲ್ಲ ಕಣೇ, ಹೆಣ್ಣು ಗಂಡು ಚೆನ್ನಾಗಿರ್ಲಿ ಅಂತ ಹಾಡ್ಕೊಳಕ್ಕೆ ಯಾರ್ದ ಬರ್ತಾರೆ, ಅವ್ರ ವೀಕ್ನೆಸ್ ತಿಳ್ಕೊಳಕ್ಕೆ ಯಾರ್ದ ಬರ್ತಾರೆ. ಸುಮ್ಕಿರಿ, ನಾನು ಒಂದು ಸಾಕಾಗಿಲ್ವಾ, ಏನೂ ಇಲ್ಲ ಕತೆ, ಯಾರು ಕರೆಯೋದು ಬೇಡ, ಕಳಿಸೋದು ಬೇಡ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಲ್ಯಾಪ್ಟಾಪು ಸಪೋರ್ಟ್ ಮಾಡಿ.